ಸಮಸ್ಯೆಗಳಿಂದ ತಪ್ಪಿಸಿಕೊಂಡು ಬದುಕುವುದು ನಿಜವಾದ ಜೀವನವಲ್ಲ, ಸಮಸ್ಯೆಗಳೊಂದಿಗೆ ಬೆಳೆಯುವುದೇ ನಿಜವಾದ ಜೀವನ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವಿಶೇಷವಾಗಿ ರಾಶಿ ಪ್ರಕಾರ ಯಾವ ರಾಶಿಯವರಿಗೆ ಯಾವ ವಯಸ್ಸಿನಲ್ಲಿ ಒಂದು ರಾಜಯೋಗ ಬರುವಂಥದ್ದು ಅಂತ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ನಂದೊಂದು ಮಾತಿದೆ ನಿಮಗೆ, ಯಾರಿಗೆ ಬಂದ್ಬಿಟ್ಟು ಈ ವಿಡಿಯೋದ ಮೇಲೆ ನಂಬಿಕೆ ಬರಲಿಲ್ವೋ ಅಥವಾ ಯಾರಿದನ್ನು ನಂಬ್ತಾ ಇಲ್ವೋ, ನಾನು ರಾಶಿ ಪ್ರಕಾರ ಅವರವರ ವಯಸ್ಸಿನ ಅನುಗುಣವಾಗಿ ನಾನು ಅವರಿಗೆ ರಾಜಯೋಗ ಬರ್ತದೆ ಅಂತ ಹೇಳ್ತಾ ಹೋಗ್ತೇನೆ, ಆಯಿತಾ? ಆ ಸಂದರ್ಭದಲ್ಲಿ ನಿಮ್ಗೆ ನಂಬಿಕೆ ಬರಲಿಲ್ಲ ಅಂತಂದರೆ ಒಂದೋ ನಿಮ್ಮ ಸ್ನೇಹಿತರದು ಅಥವಾ ನಿಮ್ಮ ಅಕ್ಕ ತಮ್ಮಂದಿರದು ಆ ವಯಸ್ಸಿನ ಅನುಗುಣವಾಗಿ ಅವರ ಒಂದು ಬೆಳ ಬೆಳವಣಿಗೆಯನ್ನು ನೀವು ನೋಡಿ ನಿಮಗೆ ಗೊತ್ತಾಗಿರ್ತದೆ ಅವರ ಒಂದು ರಾಜಯೋಗದ ಬದಲಾವಣೆ ಏನು ಅಂದ್ಕೊಂಡು ಗೊತ್ತಾಗಿರ್ತದೆ. ಹಾಗಾದರೆ ಪ್ರಥಮವಾಗಿ ಬರುವಂಥದ್ದು ಮೇಷರಾಶಿ. ಇದಕ್ಕೆ ಬಂದ್ಬಿಟ್ಟು ಕುಜ ಅಧಿಪತಿಯಾಗಿರ್ತಾರೆ. ಈ ಮೇಷರಾಶಿಯವರು ಹುಟ್ಟುತ್ತಾನೆ ಬಂದ್ಬಿಟ್ಟು ಒಂದು ನಾಯಕತ್ವದ ಗುಣ ಹೊಂದ್ಕೊಂಡಿರುವಂಥವ್ರು. ಆದರೆ ಇವರಿಗೆ ಇಪ್ಪತ್ತೇಳನೇ ವಯಸ್ಸಿನಿಂದ ಮೂವತ್ತಾರನೇ ವಯಸ್ಸಿನಲ್ಲಿ ಒಂದು ರಾಜಯೋಗ ಬರುವಂಥದ್ದು. ಆದರೆ ಆ ಸಂದರ್ಭದಲ್ಲಿ ಇವರಿಗೆ ಶುಕ್ರದಶೆ ಹೇಳುವಂಥದ್ದು ನಡೀತಾ ಇರಬೇಕಾಗ್ತದೆ. ಇದು ನೆನಪಲ್ಲಿಟ್ಕೊಳ್ಳಿ. ಇಪ್ಪತ್ತೇಳರಿಂದ ಮೂವತ್ತಾರನೇ ವಯಸ್ಸಿನಲ್ಲಿ ನಿಮಗೆ ರಾಜಯೋಗ ಖಂಡಿತವಾಗ್ಲೂ ಬರುತ್ತೆ. ಆದರೆ ಇಲ್ಲಿ ಶುಕ್ರದಶೆ ನಿಮಗೆ ನಡೀತಾ ಇರಬೇಕಾಗ್ತದೆ. ಒಂದೊಮ್ಮೆ ಶುಕ್ರದಶೆ ನಡೀತಾ ಇದ್ರೆ ಏನಾಗ್ತದೆ ಕೇಳಿದರೆ, ಒಂದು ರಾಜಕೀಯವಾಗಿ ಒಂದು ನಾಯಕನಾಗಬಹುದು ತಾವು, ಕೆಲಸದ ವಿಚಾರದಲ್ಲಿ ಒಂದು ದೊಡ್ಡ ಪ್ರಗತಿ, ಬಿಸ್ನೆಸ್ಸಲ್ಲಿ ಹೋದರೆ ನೀವು ಇಟ್ಟ ಕಡೆಗೆಲ್ಲ ಬಂದ್ಬಿಟ್ಟು ನಿಮ್ಮದೇ ಆಗಿರುವಂಥ ಒಂದು ಸಾಮ್ರಾಜ್ಯ ಕಟ್ಟುವಂಥದ್ದು. ಅದೇ ರೀತಿಯಾಗಿ ಒಂದು ಹಣಕಾಸಿನ ವಿಚಾರಕ್ಕೆ ಬಂದರೂ ಕೂಡ ನೀವು ಅತ್ಯಂತ ಧನವಂತರಾಗಿರ್ತೀರಾ. ಖಂಡಿತವಾಗ್ಲೂ ಕೂಡ ಈ ಇಪ್ಪತ್ತೇಳರಿಂದ ಮೂವತ್ತಾರನೇ ವಯಸ್ಸಿನಲ್ಲಿ ಅದು ಯಾವುದೇ ರೀತಿಯಾದ ತೊಂದರೆ ತೊಡಕುಗಳು ಬಂದರೂ ಕೂಡ ಆ ಸಂದರ್ಭದಲ್ಲಿ ನಿಮಗೆ ಶುಕ್ರದಶೆ ಇದ್ದಿದ್ದೇ ಹೌದಾದರೆ ನೀವು ಖಂಡಿತವಾಗ್ಲೂ ಕೂಡ ಒಂದು ರಾಜಯೋಗದ ಭಾಗ್ಯವನ್ನು ಅನುಭವಿಸ್ತೀರಾ. ಇನ್ನು ರಾಶಿಚಕ್ರದ ಎರಡನೇ ರಾಶಿ ಅಂತಂದರೆ ವೃಷಭ ರಾಶಿ. ಇದಕ್ಕೆ ಶುಕ್ರಗ್ರಹ ಬಂದ್ಬಿಟ್ಟು ಅಧಿಪತಿಯಾಗಿರುವಂಥದ್ದು. ವೃಷಭ ರಾಶಿಯವರು ಅಂತಂದರೆ ಒಂದು ಸ್ವಲ್ಪ ಸ್ಟೇಬಲ್ ಕ್ಯಾರೆಕ್ಟರ್, ಒಂದು ಗಂಭೀರ ಸ್ವಭಾವ ಇರ್ತದೆ, ಯಾರೇ ತಂಟೆ ತಕರಾರಿಗೆ ಹೋಗೋದಿಲ್ಲ, ಅವ್ರ ತಂಟೆಗೆ ಯಾರಾದರೂ ಬಂದರೂ ಕೂಡ ಅವ್ರು ಬಿಡುವಂಥವ್ರು ಅಲ್ಲ. ಹಾಗಾದರೆ ಇವರಿಗೆ ರಾಜಯೋಗ ಯಾವಾಗ ಬರ್ತದೆ ಅಂತ ನೋಡೋದಿದ್ರೆ ಇಪ್ಪತ್ತೊಂಬತ್ತನೇ ವಯಸ್ಸಿನಿಂದ ಮೂವತ್ತೆಂಟರ ಒಳಗೆ ಇವರಿಗೂ ಕೂಡ ಶುಕ್ರದಶೆ ನಡೀತಾ ಇರಬೇಕಾಗ್ತದೆ. ಒಂದೊಮ್ಮೆ ಈ ಇಪ್ಪತ್ತೊಂಬತ್ತರಿಂದ ಮೂವತ್ತೆಂಟರ ಒಳಗೆ ನಿಮಗೆ ಏನಾದರೂ ಶುಕ್ರದಶೆ ನಡೀತಾ ಇದ್ದಿದ್ದೇ ಹೌದಾದರೆ ಏನೇನು ತಾವು ಮಾಡಬಹುದು ಅಂದ್ಕೊಂಡು ಕೇಳಿದರೆ, ಒಂದು ಅತ್ಯಂತ ಹೇರಳವಾದಂಥ ಒಂದು ದುಡ್ಡನ್ನು ಮಾಡುವಂಥವ್ರಾಗ್ತೀರಾ. ನಿಮ್ಮಲ್ಲಿ ಒಂದು ಆರ್ಥಿಕ ಸಬಲತೆಯನ್ನು ಕಾಣ್ತೀರಾ, ಸ್ಥಿರತೆಯನ್ನು ಕಾಣ್ತೀರಾ, ಆಸ್ತಿ ಕೂಡ ಮಾಡುವಂಥವ್ರು ಆಗ್ತೀರಾ. ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿ ತಾವು ಅಧಿಕಾರವನ್ನು ಮಾಡುವಂಥವ್ರಾಗ್ತೀರಾ. ಅದು ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು. ಮತ್ತೆ ಒಂದು ಅಧಿಕಾರದಲ್ಲಿ ತಾವು ಇದ್ದಿದ್ದೇ ಹೌದಾದರೆ ಏರಿಕೆಯನ್ನು ಕಾಣ್ತೀರಾ ಇದೇ ವಯಸ್ಸಿನಲ್ಲಿ, ಅಥವಾ ರಾಜಕೀಯವಾಗಿದ್ದರೂ ಕೂಡ ಒಂದು ಏರಿಕೆ ಮಟ್ಟವನ್ನು ಕಾಣುವಂಥದ್ದು. ಅದೇ ರೀತಿಯಾಗಿ ನೀವೇನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಕೂಡ ಬಿಸ್ನೆಸ್ಸು ಹೇಳುವಂಥದ್ದು ಕೂಡ ಅಷ್ಟೇ ಎತ್ತರಕ್ಕೆ ಬೆಳೆಯುವಂಥದ್ದು ಆಗ್ತೀರಾ.
ಅದರಲ್ಲೂ ಕೂಡ ವಿಶೇಷವಾಗಿ ಈ ವೃಷಭ ರಾಶಿಯವರು ಫೈನಾನ್ಸ್ ಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ಅಂಥವರಿಗೆ ಈ ವಯೋಮಾನದಲ್ಲಿ, ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಕೂಡ ಈ ಶುಕ್ರದಶೆ ನಡೀತಾ ಇದ್ದ ಹೌದಾದರೆ ನಿಮಗೆ ರಾಜಯೋಗ ಕಟ್ಟಿಟ್ಟ ಬುತ್ತಿ. ಇನ್ನು ರಾಶಿ ಚಕ್ರದ ಮೂರನೇ ರಾಶಿ ಮಿಥುನ ರಾಶಿ. ಬುಧ ಗ್ರಹ ಬಂದು ಇದಕ್ಕೆ ಅಧಿಪತಿಯಾಗಿರ್ತಾರೆ. ಮಿಥುನ ರಾಶಿಯವರು ಅಂತಂದರೆ ಒಂದು ಸಾಮಾಜಿಕ ಕಾರ್ಯಗಳಲ್ಲಿ ಇವರು ತೊಡ್ಕೊಳ್ಳುವಂಥವ್ರು, ಸಾಮಾಜಿಕವಾಗಿ ಗುರುತು ಪರಿಚಯ ಮಾಡಿಕೊಂಡಿರುವಂಥ ಜನ ಆಗಿರ್ತಾರೆ ಇವರು. ಮತ್ತು ವೃತ್ತಿಯಲ್ಲಿ ಕೆಲವೊಂದಿಷ್ಟು ಕಲಾತ್ಮಕ ಚಟುವಟಿಕೆಯಲ್ಲಿ ಭಾಗವಹಿಸಲಿಕ್ಕೆ ಇಂಟ್ರೆಸ್ಟ್ ತುಂಬ ಇರ್ತದೆ ಇವರಿಗೆ. ಆದರೆ ಯಾವುದೇ ಒಂದು ತಂಟೆ ತಕರಾರಿಗೆ ಹೋಗುವಂಥವ್ರಲ್ಲ, ಪಟ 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 ಅಂತ ಒಂದು ಮಾತಾಡುವಂಥ ಮಾತುಗಾರರು ಕೂಡ ಆಗಿರ್ತೀರ. ಹಾಗಾದರೆ ಈ ಮಿಥುನ ರಾಶಿಯವರಿಗೆ ರಾಜಯೋಗ ಬರುವಂಥ ವಯಸ್ಸು ಯಾವುದು ಅಂತ ಕೇಳಿದರೆ ಇಪ್ಪತ್ತೆಂಟರಿಂದ ಮೂವತ್ತಾರನೇ ವಯಸ್ಸು. ಆದರೆ ಈ ವಯಸ್ಸಿನಲ್ಲಿ ಇವರಿಗೆ ಒಂದು ಬುಧ ದಶೆ ಹೇಳುವಂಥದ್ದು ನಡೀತಾ ಇರಬೇಕಾಗ್ತದೆ. ಯಾಕಂತಂದರೆ ನಿಮ್ಮ ರಾಶ್ಯಾಧಿಪತಿನೇ ಬುಧ ಇರ್ತಾರೆ. ಹಾಗಾಗಿ ಬುಧ ದಶೆ ಏನಾದರೂ ನಿಮಗೆ ಈ ವಯಸ್ಸಿನಲ್ಲಿ ನಡೀತಾ ಇದ್ದರೆ ನೀವು ಅಂದುಕೊಂಡಂತಹ ಕೆಲವೊಂದಿಷ್ಟು ಭಾಗ್ಯಗಳನ್ನು ತಮ್ಮದಾಗಿಸಿಕೊಳ್ಳಬಹುದು. ಏನಿರ್ಬೋದು ಅಂದ್ಕೊಂಡು ನೋಡೋದಿದ್ರೆ, ಒಂದು ವೃತ್ತಿಯಲ್ಲಿ ಯಾರೆಲ್ಲ ಬೇರೆ ಬೇರೆ ವರ್ಟಿಕಲಲ್ಲಿ ಕೆಲಸ ಮಾಡ್ತಿರೋರು, ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರೋರು, ನಿಮಗೆ ಖಂಡಿತವಾಗ್ಲೂ ಕೂಡ ಒಂದು ಧನ ಲಾಭ ಆಗುವಂಥದ್ದು, ಯಥೇಚ್ಛವಾದಂಥ ಒಂದು ಧನಾಗಮನ ಆಗುವಂಥದ್ದು ಕೂಡ ಆಗ್ತದೆ. ಮತ್ತು ಕೆಲವೊಂದಿಷ್ಟು ಸಾಮಾಜಿಕ ಸಾಧನೆಗಳನ್ನು ಮಾಡುವಂಥವ್ರು ಆಗ್ತೀರಾ. ಈ ಸಮಾಜದಲ್ಲಿ ಕೆಲವೊಂದಿಷ್ಟು ಗುರುತಿಟ್ಕೊಳ್ಳುವಂಥದ್ದು, ನೆನ್ಪಿಟ್ಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಈ ಮಿಥುನ ರಾಶಿಯವರು ಈ ವಯಸ್ಸಿನಲ್ಲಿ ಮಾಡ್ತಾರೆ. ಖಂಡಿತವಾಗಲೂ ಕೂಡ ನಂಬಿಕೆ ಇಡಿ, ನಿಮ್ಮ ಮೇಲೆ ನಂಬಿಕೆ ಇದ್ದರೆ ಖಂಡಿತವಾಗಲೂ ಕೂಡ ಈ ಕಾರ್ಯ ಸಾಧನೆ ಆಗೇ ಆಗುತ್ತೆ. ಇಪ್ಪತ್ತೆಂಟರಿಂದ ಮೂವತ್ತಾರರಲ್ಲಿ ಏನಾದರೂ ನಿಮ್ಗೆ ಅನುಮಾನ ಇದೆಯಾ? ನಿಮ್ಮದೇ ಮಿಥುನ ರಾಶಿ ಯಾರು ಫ್ರೆಂಡೋ ಅಥವಾ ನಿಮ್ಮ ಮಾವನೋ ಯಾರೋ ಒಬ್ಬರು ನಿಮ್ಮ ಅಕ್ಕನೋ ಯಾರು ಇದ್ದರೆ ಅವರ ಒಂದು ಏಜನ್ನು ನೀವು ಇದೇ ಸಂದರ್ಭದಲ್ಲಿ ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಇಪ್ಪತ್ತೆಂಟರಿಂದ ಮೂವತ್ತಾರರಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದ್ಕೊಂಡು ಖಂಡಿತವಾಗ್ಲೂ ಕೂಡ ಒಂದು ವಿಸ್ಮಯಕಾರಿ ಬದಲಾವಣೆ ಅವ್ರದೆಲ್ಲ ಜೀವನದಲ್ಲಿ ಆಗೇ ಆಗಿರುತ್ತೆ. ಕೆಲವೊಬ್ಬರ ಜೀವನದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಆಗದೆ ಇರಬಹುದು ಎಲ್ಲೋ ಒಂದು ಕಡೆಗೆ. ನಾವು ಇದನ್ನು ಹೇಳ್ತಾ ಇರುವಂಥದ್ದು ರಾಶಿಯ ಮೇಲಿನ ಗೋಚಾರ ಫಲ. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಒಂದು ಸ್ವಲ್ಪ ಏರುಪೇರು ಇದ್ದರೆ ಇದು ತಪ್ಕೊಳ್ಳುವಂಥ ಭಾಗ್ಯನೂ ಕೂಡ ಇರ್ತದೆ ಹೇಳುವಂಥದ್ದು ನೆನ್ಪಿಟ್ಕೊಳ್ಳಿ. ಆದರೆ ಈ ಸಂದರ್ಭದಲ್ಲಿ ನಿಮ್ಮ ಜನ್ಮ ಜಾತಕದಲ್ಲಿ ಈ ಭಾಗ್ಯ ತಪ್ಪಿದ್ದೇ ಹೌದಾದರೆ ಒಂದೊಮ್ಮೆ ಅವರಿಗೆ ಸ್ವಲ್ಪ ಮುಂದೆನೂ ಈ ರಾಜಯೋಗ ಸಿಗ್ಬೋದು, ಅಥವಾ ಇದಕ್ಕಿಂತ ಹಿಂದೆನೇ ಅವರಿಗೆ ರಾಜಯೋಗ ಬಂದಿರಬಹುದು ಹೇಳುವಂಥದ್ದು ಇದರ ಅರ್ಥ. ಇನ್ನು ಬಹು ಎತ್ತರಕ್ಕೆ ಬೆಳೆಯುವಂಥ ಸಾಧ್ಯತೆಗಳು ಈ ಮಿಥುನ ರಾಶಿಯವರಿಗಿರ್ತದೆ ಈ ವಯಸ್ಸಿನಲ್ಲಿ. ಯಾವಾಗ ರಾಜಯೋಗ ಬಂದಿರ್ತದೋ ಬಹು ಎತ್ತರಕ್ಕೆ. ಪ್ರತಿಯೊಂದು ಕೂಡ ಪ್ರತಿಯೊಬ್ಬರಿಗೂ ನಾನು ಹೇಳುವಂಥದ್ದು ಏನು ಕೇಳಿದರೆ, ಆ ದೇವರಾಗಿರಲಿ ಆ ಗ್ರಹಗಳಾಗಲಿ ನಮಗೆ ಕೊಡುವಂಥದ್ದು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಅದನ್ನು ಅರ್ಥಕೊಂಡು ಅದರ ಮೇಲೆ ನಾವು ಕೆಲಸ ಮಾಡಬೇಕಾಗ್ತದೆ. ನಾವು ಏನೋ ಇವತ್ತು ಸರಿ ಇಲ್ಲ ನಾಳೆ ಸರಿ ಇಲ್ಲ ಅನ್ಕೊಂಡ್ಬಿಟ್ಟು ಜೀವನ ಪೂರ್ತಿ ಸರಿ ಇಲ್ಲ ಅನ್ಕೊಂಡ್ಬಿಟ್ಟು ಬೇರೆಯವ್ರಿಗೆ ಬೈಕೊಂಡೇ ಕೂತ್ಕೊಂಡಿದ್ರೆ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ ಸ್ನೇಹಿತರೆ. ಇವತ್ತು ಬಂದಿದ್ದೇ ಒಳ್ಳೆ ದಿನ, ನಾಳೆ ಬರುವಂಥದ್ದು ಇನ್ನೂ ಒಳ್ಳೆ ದಿನ ಅಂದ್ಕೊಂಡ್ಬಿಟ್ಟು ನಾವು ನಮ್ಮ ಮನಸ್ಸಿನೊಳಗಡೆ ಒಂದು ಆತ್ಮವಿಶ್ವಾಸ ತಗೊಂಡು ಹೆಜ್ಜೆ ಇಡ್ತಾ ಹೋದರೆ ಜೀವನದಲ್ಲಿ ಯಾರು ನಮಗೆ ಬಂದ್ಬಿಟ್ಟು ಟಚ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನನ್ನ ಒಂದು ಪರ್ಸ್ನಲ್ ಅನುಭವ ಕೂಡ, ಇದು ನನ್ನ ವೈಯಕ್ತಿಕ ಅನುಭವ ಕೂಡ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಯಾವುದು ಕೂಡ ನಾಳೆ ಬರುತ್ತೆ ಅಥವಾ ಅವನು ಮಾಡಿಕೊಡ್ತಾನೆ, ಇಲ್ಲಿಂದ ಆಗುತ್ತೆ ಅನ್ಕೊಂಡ್ಬಿಟ್ಟು ನೀವು ಕೂತ್ಕೊಳ್ಳೋಕೆ ಹೋಗಬೇಡಿ. ಭವಿಷ್ಯ ಹೇಳುವಂಥದ್ದು ಏನು ಅಂತ ಕೇಳಿದರೆ ನಿಮಗೆ ದಾರಿ ತೋರಿಸುವಂಥದ್ದು. ಭವಿಷ್ಯದಲ್ಲಿ ಏನಾದರೂ ನಿಮ್ಗೆ ಕೆಟ್ಟದಾಗ್ತದೆ ಅಂದ್ಕೊಂಡು ಗೊತ್ತು ಮಾಡುವಂಥದ್ದೇ ನಿಮ್ಮ ಕುಂಡಲಿ, ಜನ್ಮ ಕುಂಡಲಿ ಆಗಿರ್ತದೆ. ಹಾಗಾಗಿ ನಿಮ್ಮ ಜನ್ಮ ಕುಂಡಲಿ ಏನು ಹೇಳುತ್ತೋ ಅದೇ ಪ್ರಕಾರವಾಗಿ ಹೋಗಿ. ಅದರಲ್ಲೇನು ಕೆಟ್ಟದಾಗುತ್ತೆ ಅಥವಾ ನಷ್ಟ ಆಗುತ್ತೆ ಅಂದ್ಕೊಂಡು ಗೊತ್ತಿದ್ರೆ ನೀವು ಹೋಗ್ತಾ ಇರುವಂಥ ದಾರಿನ ಬದಲು ಮಾಡಿ, ಬೇರೆ ದಾರಿಯಲ್ಲಿ ಹೋಗಿ. ಜ್ಯೋತಿ ಅಂದರೆ ಬೆಳಕು, ಜ್ಯೋತಿಷ್ಯ ಅಂದರೆ ದಾರಿ. ನಿಮ್ಮ ನಿಮ್ಮ ದಾರಿಯಲ್ಲಿ ನಿಮ್ಮ ನಿಮ್ಮ ಆತ್ಮವಿಶ್ವಾಸದ ಜೊತೆಗೆ ಹೋಗಿ. ಎಲ್ಲ ಮಾತು ಪ್ರತಿಯೊಬ್ಬರ ಹತ್ರನೂ ಕೇಳಿಕೊಂಡು ಅವ್ರ ನಿರ್ಣಯದ ಮೇಲೆ ನೀವು ನಿಂತ್ಕೋಬೇಕು ಅಂದ್ಕೊಂಡು ಯಾವ ರಾಶಿಯವರೆಗೂ ಯಾರೂ ಹೇಳಿಲ್ಲ ಇವತ್ತವರೆಗೂ. ನಿಮ್ಮ ನಿಮ್ಮ ಒಂದು ಡಿಸಿಷನ್ ಮೇಕಿಂಗ್ ನಿಮ್ಮ ನಿಮ್ಮ ಹತ್ರನೇ ಇರ್ತದೆ, ನೀವೇ ಅದನ್ನು ತಗೋಬೇಕಾಗ್ತದೆ. ಯಾಕಂತಂದ್ರೆ ನೀವು ವಿದ್ಯಾವಂತರು ಇರ್ತೀರಿ, ನಿಮಗೆ ಆಗಿರುವಂಥದ್ದು ಕೆಲವೊಂದಿಷ್ಟು ಬುದ್ಧಿಶಕ್ತಿ ಹೇಳುವಂಥದ್ದು ಆ ಭಗವಂತ ಕೊಟ್ಟೆ ಕಳಿಸಿರ್ತಾನೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ಇಪ್ಪತ್ತೆಂಟರಿಂದ ಮೂವತ್ತಾರನೇ ವಯಸ್ಸಿನಲ್ಲಿ ಅತ್ಯಂತ ಎತ್ತರಕ್ಕೆ ಬೆಳೆಯುವಂಥ ಸಾಧ್ಯತೆ ಇದೆ. ಮಿಸ್ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ಕೂಡ ಕಾರ್ಯಪ್ರವೃತ್ತರಾಗಿ. ಇನ್ನು ರಾಶಿಯಲ್ಲಿ ನಾಲ್ಕನೇ ರಾಶಿ ಅಂತಂದ್ರೆ ಕಟಕ ರಾಶಿ. ಎಲ್ಲರೂ ಕರ್ಕಾಟಕ ಅನ್ಕೊಂಡು ಹೇಳ್ತಾರೆ ಕೆಲವೊಬ್ರು, ಕೆಲವೊಬ್ರು ಕಟಕ ಅನ್ಕೊಂಡು ಹೇಳ್ತಾರೆ. ಇವರ ಒಂದು ಈ ರಾಜಯೋಗದ ವಯೋಮಾನ ಯಾವುದು ಕೇಳಿದರೆ ಮೂವತ್ತೊಂದರಿಂದ ನಲವತ್ತನೇ ವಯಸ್ಸು. ಆದರೆ ನಿಮ್ಮ ರಾಶ್ಯಾಧಿಪತಿ ಬಂದ್ಬಿಟ್ಟು ಚಂದ್ರಗ್ರಹ ಆಗಿರೋದ್ರಿಂದ ನಿಮಗೆ ಯಾವಾಗ ಚಂದ್ರದಶೆ ಗುರುಭುಕ್ತಿ ನಡೀಲಿಕ್ಕೆ ಶುರುವಾಗ್ತದೋ ಆವಾಗ ಶುರುವಾಗ್ತದೆ ನೀವು ಆಡಿದ್ದೇ ಆಟ, ಅದೇ ರಾಜಯೋಗ ಅಂತ ಹೇಳೋದು. ಇದರಿಂದ ಏನಾಗ್ತದೆ ಕೇಳಿದ್ರೆ, ಒಂದು ಈ ರಾಜಯೋಗದ ಪ್ರಭಾವದಿಂದ ಏನಾಗ್ತದೆ ಕೇಳಿದ್ರೆ ನಿಮ್ಗೊಂದು ಖ್ಯಾತಿ ಹೇಳುವಂಥದ್ದು ಜಾಸ್ತಿ ಆಗ್ತದೆ. ನಾಲ್ಕು ಜನರಿಗೆ ನೀವು ಗೊತ್ತಾಗ್ತೀರಾ, ನಾಲ್ಕು ಜನರಿಗೆ ನಿಮ್ಮ ಬಗ್ಗೆ ತಿಳಿಯುತ್ತೆ. ಮತ್ತೆ ಈ ಸಮಾಜದಲ್ಲಿ ಗೌರವ ಜಾಸ್ತಿ ಆಗುವಂಥ ಸಮಯ ಅಂತಂದ್ರೆ ಇದನ್ನೇ, ಕೀರ್ತಿ ಜಾಸ್ತಿ ಆಗುವಂಥದ್ದು. ಮತ್ತೆ ಕೀರ್ತಿ ಒಂದು ಯಶಸ್ಸು ಜಾಸ್ತಿ ಆದಾಗ ಲಕ್ಷ್ಮೀದೇವಿನೂ ಕೂಡ ತಮ್ಗೆ ಹಿಂಬಾಲಿಸ್ತಾನೆ ಇರ್ತಾಳೆ ಹೇಳುವಂಥದ್ದು ಮಾತ್ರ ತಾವು ಮರಿಬಾರ್ದು. ದುಡ್ಡು ಕೂಡ ತುಂಬ ಮಾಡ್ತೀರಾ, ಧನಾಗಮನ ಆಗ್ತದೆ, ಧನ ಲಾಭ ಆಗುವಂಥದ್ದು. ಇನ್ನು ವೃತ್ತಿ ಜೀವನದಲ್ಲಿ ಉತ್ತುಂಗಕ್ಕೆ ಏರುವ ವಯಸ್ಸು ಅಂತಂದ್ರೆ ಈ ಮೂವತ್ತೊಂದರಿಂದ ನಲವತ್ತನೇ ವಯಸ್ಸು, ಇದು ಕರ್ಕಾಟಕ ರಾಶಿಯವರಿಗೆ. ರಾಶಿ ಚಕ್ರದ ಐದನೇ ರಾಶಿ ಅಂತಂದ್ರೆ ಸಿಂಹರಾಶಿ. ಇದಕ್ಕೆ ಬಂದ್ಬಿಟ್ಟು ರವಿ ಅಧಿಪತಿ, ಸೂರ್ಯದೇವ ನಿಮ್ಗೆ ಅಧಿಪತಿ ಆಗಿರುವಂಥದ್ದು. ಈ ಸಿಂಹರಾಶಿಯವರು ಹುಟ್ಟತಾನೆ ಬಂದ್ಬಿಟ್ಟು ಒಂದು ಸಿಂಹದ ನಡಿಗೆನೇ ಇಟ್ಕೊಂಡಿರ್ತಾರೆ, ಅಷ್ಟೇ ಗಂಭೀರ ಸ್ವಭು ಸ್ವರೂಪ ಇರ್ತದೆ. ಜನರ ಹತ್ರ ನಗೆ ಆಡ್ಕೊಂಡು ತುಂಬ ಫ್ರೆಂಡ್ಲಿಯಾಗೇ ಇರ್ತಾರೆ. ಆದರೆ ಇವರ ಅಂತರಾಳ ನೋಡಿದಾಗ ಇವರು ತುಂಬ ಗಂಭೀರ ಸ್ವಭಾವದ ವ್ಯಕ್ತಿಗಳಾಗಿರ್ತಾರೆ, ನೆನ್ಪಿಟ್ಕೋಬೇಕು.
ಇವರು ಒಂದು ಇಪ್ಪತ್ತೈದರಿಂದ ಮೂವತ್ತಾರನೇ ವಯಸ್ಸಿನಲ್ಲೇ ಒಂದು ರಾಜಯೋಗದ ಭಾಗ್ಯ ಕಾಣ್ತಾರೆ. ಇದು ಹೇಗೆ ಬರ್ತದೆ ಇವರಿಗೆ ರಾಜಯೋಗ ಅಂದ್ಕೊಂಡು ಕೇಳಿದರೆ, ಈ ಸಿಂಹ ರಾಶಿಯಲ್ಲಿ ಸೂರ್ಯಗ್ರಹ ಬಲವಾಗಿದ್ದಾಗ, ಬಲವಾಗಿ ಸ್ಥಿರವಾಗಿದ್ದಾಗ ಇವರಿಗೆ ರಾಜಯೋಗ ಉಂಟಾಗುವಂಥದ್ದಾಗ್ತದೆ. ರಾಜಯೋಗ ಉಂಟಾದಾಗ ಇವ್ರಿಗೆ ಏನು ಸಿಗ್ತದೆ ಅಂತ ಕೇಳಿದರೆ, ಏನೆಲ್ಲ ಲಾಭ ಫಲಗಳು ಸಿಗ್ತದೆ ಅಂದ್ಕೊಂಡು ನೋಡಿದರೆ, ಒಂದು ಅತ್ಯಂತ ಪ್ರಬಲವಾದ ನಾಯಕರಾಗಿರ್ತಾರೆ ಇವರು. ಸಮಾಜದಲ್ಲಿ ಒಂದು ಪ್ರಬಲವಾದ ನಾಯಕತ್ವ ಸಿಗ್ತದೆ. ಯಾವುದೋ ಒಂದು ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರಾಗಿರ್ಬೋದು ಇವರು, ಚೇರ್ಮನ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ರಾಜಕೀಯ ಕ್ಷೇತ್ರಕ್ಕೆ ಬಂದರೆ ಒಂದು M P, M L A, minister ಆಗ್ಬೋದು ಇವರು. ಅಥವಾ ಒಂದು ಬಿಸ್ನೆಸ್ ವ್ಯವಹಾರ ಅಂದ್ಕೊಂಡು ಬಂದರೆ ಒಂದು ನಾಲ್ಕೈದು ಕಂಪ್ನಿಗೆ ಓನರ್ ಆಗಿರ್ಬೋದು ಇವರು. ಅಥವಾ ಒಂದು ಸಮಾಜದಲ್ಲಿ ಇವ್ರದೇ ಆಗಿರುವಂಥ ಒಂದು ಚಾರಿಟಿ ಟ್ರಸ್ಟನ್ನು ಹೊಂದ್ಕೊಂಡಿರ್ಬೋದು. ಇಂತಹ ಹತ್ತು ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡುವಂಥವರೇ ಈ ಸಿಂಹರಾಶಿಯವರಾಗಿರ್ತಾರೆ ಈ ರಾಜಯೋಗ ಬಂದಾಗ. ಮತ್ತೆ ಒಂದು ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ, ರಾಜಕೀಯ ಏಳಿಗೆ ಪ್ರತಿಯೊಂದು ಕೂಡ ಇದೇ ಇಪ್ಪತ್ತೈದರಿಂದ ಮೂವತ್ತಾರನೇ ವಯಸ್ಸಿನಲ್ಲಿ ಇದೇ ಸಿಂಹರಾಶಿಯವರಿಗೆ ಸಿಗುವಂಥದ್ದಾಗ್ತದೆ. ಖಂಡಿತವಾಗ್ಲೂ ಕೂಡ ಈ ವಯಸ್ಸು ಹೇಳುವಂಥದ್ದು ತಾವೆಲ್ಲೋ ಒಂದು ಕಡೆಗೆ ಈ ವಿಡಿಯೋ ಕೇಳಿದವರಿದ್ರೆ ಮೈಂಡಲ್ಲಿ ಹಾಕಿಟ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಇದಕ್ಕೆ ತಕ್ಕನಾದಂಥ ಒಂದು ನಿಮ್ಮ ಕಾರ್ಯಚಟುವಟಿಕೆನ ಶುರು ಮಾಡ್ಕೊಳ್ಳಿ. ಇನ್ನು ರಾಶಿ ಚಕ್ರದ ಆರನೇ ರಾಶಿ ಅಂತಂದರೆ ಕನ್ಯಾ ರಾಶಿ. ಇದಕ್ಕೆ ಬುಧಗ್ರಹ ಬಂದ್ಬಿಟ್ಟು ಅಧಿಪತಿಯಾಗಿರ್ತಾರೆ. ಆದರೆ ಈ ಕನ್ಯಾ ರಾಶಿಯವರಿಗೆ ಯಾವ ವಯಸ್ಸಿನಲ್ಲಿ ಒಂದು ರಾಜಯೋಗ ಬರ್ತದೆ ಕೇಳಿದರೆ ಇಪ್ಪತ್ತೆಂಟರಿಂದ ಮೂವತ್ತೇಳನೇ ವಯಸ್ಸು. ಅದು ಕೂಡ ಬುಧ ದಶೆಯಲ್ಲಿ ನಿಮಗೆ ರಾಜಯೋಗ ಬರುವಂಥದ್ದಾಗ್ತದೆ. ಏನಾದರೂ ನಿಮಗೆ ಇಪ್ಪತ್ತೆಂಟರಿಂದ ಮೂವತ್ತೇಳನೇ ವಯಸ್ಸಿನಲ್ಲಿ ನಿಮ್ಮ ಬುಧ ದಶೆ ನಡೀತಾ ಇದ್ದದ್ದೇ ಹೌದಾದರೆ ಖಂಡಿತವಾಗಲೂ ಕೂಡ ನಿಮಗೆ ರಾಜಯೋಗ ಹೇಳುವಂಥದ್ದು ಬರ್ತದೆ. ಈ ರಾಜಯೋಗ ಬಂದಾಗ ಈ ಕನ್ಯಾ ರಾಶಿಯವರಿಗೆ ಏನೆಲ್ಲ ಬೆಳವಣಿಗೆ ಆಗಬಹುದು ಅಂತ ನೋಡೋದಿದ್ರೆ, ಒಂದು ಉದ್ಯೋಗದಲ್ಲಿ ಅತಿ ಉನ್ನತಿಯನ್ನು ಕಾಣುವಂಥವ್ರಾಗ್ತೀರಾ, ಉದ್ಯೋಗದಲ್ಲಿ ಅತಿಯಾದ ಧನ ಲಾಭವನ್ನು ಕಾಣುವಂಥದ್ದಾಗ್ತದೆ. ಉದ್ಯೋಗದಲ್ಲಿ ನಿಮಗೆ ಒಂದು ಬಡ್ತಿ ಸಿಗುವಂಥದ್ದು ಅಂತಂದ್ರು ಇದೇ ಸಂದರ್ಭದಲ್ಲಿ, ಅಥವಾ ನಿಮ್ಮ ಬಿಸ್ನೆಸ್ಸಲ್ಲೂ ಆಗಿರ್ಬೋದು. ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮ್ಮ ವ್ಯವಹಾರ ಮೇಲ್ಮಟ್ಟಕ್ಕೆ ಹೋಗುವಂಥದ್ದು, ಏರಿಕೆ ಆಗುವಂಥದ್ದು, ನಾಲ್ಕು ಜನರಿಗೆ ನಿಮ್ಮ ಕಂಪ್ನಿ ಬಗ್ಗೆ ಗೊತ್ತಾಗುವಂಥದ್ದಾಗ್ತದೆ, ಮಾರ್ಕೆಟಿಂಗ್ ಜಾಸ್ತಿ ಆಗುವಂಥದ್ದಾಗ್ತದೆ. ಅದೇ ರೀತಿಯಾಗಿ ಕಾರ್ಯಕ್ಷೇತ್ರಗಳಲ್ಲಿ ಯಾರೆಲ್ಲ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು, ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿರುವಂಥವ್ರಿಗೆ ಹೊಸ ಹೊಸ ಅವಕಾಶಗಳು ಜಾಸ್ತಿ ಬರ್ತಾ ಹೋಗ್ತದೆ ನಿಮಗೆ. ಮೊದಲೇ ಈ ಕನ್ಯಾ ರಾಶಿಯವರು ಅಂತಂದರೆ ತಾವು ಸ್ವಲ್ಪ ದೈವ ಭಕ್ತರು ಜಾಸ್ತಿ ಇವರು, ಧಾರ್ಮಿಕವಾಗಿ ಸ್ಪಿರಿಚುವಲ್ ಆಗಿ ತುಂಬ ಒಂದು ದೇವರ ಮೇಲೆ ಭಕ್ತಿ ಇಟ್ಕೊಂಡಿರುವಂಥ ವ್ಯಕ್ತಿಗಳಾಗಿರ್ತಾರೆ. ಅದು ಗಂಡಾದರೂ ಬಂತು, ಹೆಣ್ಣಾದರೂ ಬಂತು. ಇನ್ನು ವಿದ್ಯಾಕ್ಷೇತ್ರದಲ್ಲಿ ಕೆಲಸ ಮಾಡೋರ್ಗೆ ಅತಿ ಉತ್ತಮವಾದಂಥ ಬೆಳವಣಿಗೆ ಕೂಡ ಇದೇ ಸಂದರ್ಭದಲ್ಲಿ ನಿಮ್ಗೆ ಸಿಗ್ತದೆ. ಅಥವಾ ಕನ್ಯಾ ರಾಶಿಯವರು ಯಾರಾದರೂ high school, college, school, play school ಎಲ್ಲ ಓನರ್ ಆಗಿದ್ದವ್ರಿಗೂ ಕೂಡ ಖಂಡಿತವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ಒಂದು ರಾಜಯೋಗ ಹೇಳುವಂಥದ್ದು ಬರ್ತದೆ. ಇನ್ನು ಸಂಸಾರ ಸುಖ ಹೇಳುವಂಥದ್ದು ಕೂಡ ನೀವು ಇದೇ ವಯೋಮಾನದಲ್ಲೇ ನೋಡುವಂಥವ್ರಾಗ್ತೀರಾ. ಮತ್ತೆ ಕುಟುಂಬದ ಬೆಂಬಲನೂ ಕೂಡ ನಿಮಗೆ ಸಿಗುವಂಥದ್ದಾಗ್ತದೆ. ಮತ್ತೆ ನಿಮಗೆ ಕುಟುಂಬದ ಜವಾಬ್ದಾರಿ ಹೊರುವಂಥ ಭಾಗ್ಯ ಕೂಡ ಇದೇ ವಯಸ್ಸಿನಲ್ಲೇ ಬಂದಿರುತ್ತೆ.
ಖಂಡಿತವಾಗ್ಲೂ ಕೂಡ ಈ ವಯೋಮಾನದಲ್ಲಿ ನಿಮಗೆ ರಾಜಯೋಗ ಬಂದಾಗ ಯಾವತ್ತಿದ್ರೂ ಕೂಡ ಅದನ್ನು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಇನ್ನು ರಾಶಿ ಚಕ್ರದ ಏಳನೇ ರಾಶಿ ಅಂತಂದರೆ ತುಲಾರಾಶಿ. ಇದಕ್ಕೆ ಶುಕ್ರಗ್ರಹ ಬಂದ್ಬಿಟ್ಟು ಅಧಿಪತಿಯಾಗಿರ್ತಾರೆ. ಈ ತುಲಾರಾಶಿಯವರು ಹುಟ್ಟುತ್ತಾನೆ ಬಂದ್ಬಿಟ್ಟು ಇವರು ಬಿಸ್ನೆಸ್ ಮಾಡಲಿಕ್ಕೆ ಈ ಭೂಮಿ ಮೇಲೆ ಬಂದ್ರೇನೋ ಹೇಳುವಂಥದ್ದೇ ಆಗಿರ್ತದೆ. ಯಾಕಂತಂದರೆ ಪ್ರತಿಶತ ನಾನು ನೋಡ್ತಿರೋ ಮಟ್ಟಿಗೆ ಒಂದು ಅರವತ್ತರಷ್ಟು ಜನ ಬಂದ್ಬಿಟ್ಟು ಬಿಸ್ನೆಸ್ಸಲ್ಲೇ ತುಂಬ ಜನ ಕೆಲಸ ಮಾಡ್ತಿರುವಂಥವ್ರು ಇರ್ತಾರೆ, ಬಿಸ್ನೆಸ್ ಮಾಡ್ಕೊಂಡೇ ಇದ್ದವರೇ ಇದ್ದಾರೆ ತುಂಬ ಜನ. ಆದರೆ ಇವ್ರಿಗೊಂದು ರಾಜಯೋಗ ಯಾವಾಗ ಬರ್ತದೆ ಕೇಳಿದ್ರೆ ಇಪ್ಪತ್ತಾರರಿಂದ ಮೂವತ್ತೈದನೇ ವಯಸ್ಸಿನಲ್ಲಿ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ನೆನಪಲ್ಲಿ ಇಟ್ಕೋಬೇಕು, ಇಪ್ಪತ್ತಾರರಿಂದ ಮೂವತ್ತೈದನೇ ವಯಸ್ಸಿನಲ್ಲಿ. ಅದು ಕೂಡ ನಿಮ್ಮ ಒಂದು ಗ್ರಹ ರಾಶಿಯಲ್ಲಿ ಶುಕ್ರ ದಶೆ ಯಾವಾಗ ನಡೀತಾ ಇರ್ತದೋ ಈ ಸಂದರ್ಭದಲ್ಲಿ ಆವಾಗ ನಿಮಗೆ ಈ ರಾಜಯೋಗ ಹೇಳುವಂಥ ಶುರು ಆಗ್ತದೆ. ಸಮಾಜದಲ್ಲಿ ಉತ್ತಮವಾದಂಥ ಒಂದು ಹೆಸರು ಮಾಡುವಂಥದ್ದು, ಒಂದು ಬಿಸ್ನೆಸ್ಸಲ್ಲಿ ಒಂದು ಉತ್ತಮವಾದಂಥ ಹೆಸರು ಮಾಡುವಂಥದ್ದು, ಲಾಭ ಪಡ್ಕೊಳ್ಳುವಂಥದ್ದು, ಒಂದು ನಿಮ್ಮ ಕಂಪ್ನಿ ಆಗಿರಲಿ, ನಿಮ್ಮ ವ್ಯವಹಾರ ಆಗಲಿ, ಆರ್ಥಿಕವಾದಂಥ ಒಂದು ಸಬಲತೆ ಪಡ್ಕೊಳ್ಳುವಂಥದ್ದು, ಉದ್ಯಮ ಕ್ಷೇತ್ರಗಳಲ್ಲಿ ಒಂದು ತುಂಬ ದೊಡ್ಡ ಹೆಸರು ಮಾಡುವಂಥದ್ದು ವಯಸ್ಸಾಗಿರ್ತದೆ. ಇದು ಈ ರಾಜಯೋಗ ಆಗಿರ್ತದೆ ನಿಮಗೆ. ಖಂಡಿತವಾಗ್ಲೂ ಕೂಡ ಯಾರೆಲ್ಲ ಬಂದ್ಬಿಟ್ಟು ಬಿಸ್ನೆಸ್ಸಲ್ಲಿ ಇದ್ದೀರಿ, ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ದೀರಿ, ಖಂಡಿತವಾಗ್ಲೂ ಕೂಡ ಇದ್ರ ಮೇಲೆ ನೀವು ಕಾರ್ಯಪ್ರವೃತ್ತರಾಗಿ ನಿಮ್ಗೆ ಒಳ್ಳೇದಾಗ್ತದೆ. ಇನ್ನು ರಾಶಿ ಚಕ್ರದಲ್ಲಿ ಎಂಟನೇ ರಾಶಿ ಅಂತಂದರೆ ವೃಶ್ಚಿಕ ರಾಶಿ. ಇದಕ್ಕೆ ಕುಜಗ್ರಹ ಬಂದ್ಬಿಟ್ಟು ಅಧಿಪತಿಯಾಗಿರ್ತಾರೆ. ಈ ವೃಶ್ಚಿಕ ರಾಶಿಯವರು ಒಂದು ಸ್ವಲ್ಪ ಸೈಲೆಂಟು, ಅಂದರೆ ಯಾರದೇ ತಂಟೆ ತಕರಾರಿಗೆ ಹೋಗುವಂಥ ಜನ ಅಲ್ಲ, ಅಥವಾ ಅವರಾಯ್ತು ಅವ್ರ ಕೆಲಸ ಆಯಿತು ಅಂದ್ಕೊಂಡು. ಆದರೆ ಎಲ್ಲೋ ಒಂದು ಕಡೆಗೆ ಈ ವೃಶ್ಚಿಕ ರಾಶಿಯವರಿಗೆ ಸುಮ್ಮನೆ ಸುಮ್ಮನೆ ಕೆದಕಿದ್ರೆ ಲಾಸ್ಟಿಗೆ ಬಂದ್ಬಿಟ್ಟು ಈ ಚೇಳು ತನ್ನ ಬಾಲವನ್ನು ನೆತ್ತಿಯ ಮೇಲೆ ಇಟ್ಟಂಗೆ ನಿಧಾನವಾಗಿ ನಮಗೆ ಕಚ್ಚುವಂಥವ್ರು ಇರ್ತಾರೆ. ಯಾಕಂತಂದರೆ ಅವ್ರಿಗೆ ಯಾರೂ ನೋವು ಮಾಡಬಾರ್ದು, ಅವ್ರಿಗೆ ಯಾರೂ ತೊಂದರೆ ಕೊಡಬಾರ್ದು. ಅವ್ರಿಗೆ ಯಾರೂ ತೊಂದರೆ ಕೊಟ್ಟಿಲ್ಲ ಅಂದರೆ ಅವರಂಥ ಸಾಧು ಮನುಷ್ಯರು ಯಾರೂ ಇರೋದಿಲ್ಲ. ಹಾಗಾಗಿ ಇವರ ಒಂದು ರಾಜಯೋಗದ ವಯಸ್ಸು ಯಾವುದು ಅಂದ್ಕೊಂಡು ಕೇಳಿದರೆ ಮೂವತ್ತೆರಡರಿಂದ ನಲವತ್ತನೇ ವಯಸ್ಸು. ಅದು ಕೂಡ ನಿಮಗೆ ಒಂದು ಒಳ್ಳೇದಾಗಬೇಕು ಅಂದ್ಕೊಂಡಂದರೆ ಕುಜ ದಶೆ ಮತ್ತು ಶನಿ ಭುಕ್ತಿಯಲ್ಲಿ ನಿಮಗೆ ಒಂದು ರಾಜಯೋಗ ಬರುವಂಥದ್ದಾಗ್ತದೆ. ಅದು ಕೂಡ ಮೂವತ್ತೆರಡರಿಂದ ನಲವತ್ತನೇ ವಯಸ್ಸಿನಲ್ಲಿ. ಇಲ್ಲಿ ಏನಾಗ್ತದೆ ಕೇಳಿದ್ರೆ ನೀವು ಸ್ಪಷ್ಟವಾಗಿರ್ತೀರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಆದರೆ ಒಂದು ಸ್ವಲ್ಪ ನಿಧಾನವಾದಂಥ ಪ್ರಗತಿ ಶುರುವಾಗ್ತದೆ ಕೆಲಸ ಮಾಡಬೇಕಾದ್ರೆ. ಆದರೆ ಯಾವಾಗ ಬಂದ್ಬಿಟ್ಟು ನಿಮ್ಮ ಆ ನಿಧಾನಗತಿ ನಿಂತು ಮುಂದೆ ಹೋಗುವಂಥದ್ದು ಇದೆಯಲ್ಲ, ಅದು ಅತಿ ದೊಡ್ಡದಾದಂಥ ಒಂದು ಯಶಸ್ಸು ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಖಂಡಿತವಾಗ್ಲೂ ಕೂಡ ಯಾವುದೇ ಕ್ಷೇತ್ರ ಆಗಿರಲಿ, ಬಿಸ್ನೆಸ್ಸಲ್ಲಾಗಿರಲಿ, ಬೇರೆ ಕಂಪ್ನಿಗಳಲ್ಲಿ ಎಂಪ್ಲಾಯ್ ಆಗಿರಲಿ, ಅಥವಾ ನೀವು ಯಾವುದೇ ಒಂದು ಡೈರೆಕ್ಟರ್ ಆಗಿರಲಿ, ಅಥವಾ ನೀವು ಯಾವುದೇ ಒಂದು ಟ್ರಸ್ಟಿಗೆ ಓನರ್ ಆಗಿರಲಿ, ಯಾವುದೇ ಆಗಿರಲಿ, ದೊಡ್ಡದಾದಂಥ ಪ್ರಗತಿ ಕೊನೆಯಲ್ಲಿ ಕಾಣಲಿಕ್ಕೆ ನಿಮ್ಗೆ ಸಿಗ್ತದೆ. ಖಂಡಿತವಾಗ್ಲೂ ಕೂಡ ಈ ಒಂದು ವಯೋಮಾನವನ್ನು ನೆನಪಿಟ್ಕೊಳ್ಳಿ ಕಾರ್ಯಪ್ರವೃತ್ತರಾಗಿ. ಇನ್ನು ರಾಶಿ ಚಕ್ರದ ಒಂಬತ್ತನೇ ರಾಶಿ ಅಂತಂದರೆ ಧನುರ್ರಾಶಿ.
ಧನುರ್ ರಾಶಿಗೆ ಅಧಿಪತಿ ಬಂದ್ಬಿಟ್ಟು ಗುರುಗ್ರಹ ಆಗಿರ್ತದೆ, ಬೃಹಸ್ಪತಿ. ಆದರೆ ಈ ಧನುರ್ ರಾಶಿಯವರಿಗೆ ಯಾವಾಗ ಬಂದ್ಬಿಟ್ಟು ಒಂದು ರಾಜಯೋಗ ಬರ್ತದೆ ಕೇಳಿದರೆ ಇಪ್ಪತ್ತೆಂಟರಿಂದ ಮೂವತ್ತಾರನೇ ವಯಸ್ಸು. ಅದು ಕೂಡ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ನಿಮ್ಗೇನಾದರೂ ಗುರುದಶೆ ಶುರುವಾಯಿತು ಅಂತಂದರೆ ಅವತ್ತಿನಿಂದಲೇ ನಿಮಗೆ ಅದೃಷ್ಟ ಉದಯವಾಗುವಂಥದ್ದಾಗ್ತದೆ. ಖಂಡಿತವಾಗ್ಲೂ ಕೂಡ ಪ್ರಯತ್ನ ಒಂಚೂರಿದ್ರೂ ಸಾಕು, ಪಟ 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 ಎಲ್ಲ ಕೆಲಸನೂ ಆಗ್ತಾ ಹೋಗ್ತದೆ. ನಿಮಗೆ ಒಂದು ಉನ್ನತವಾದಂಥ ಸ್ಥಾನಮಾನ ಸಿಗುವಂಥದ್ದಾಗ್ತದೆ. ಸಮಾಜದಲ್ಲಿ ನೀವು ಒಂದು ಒಳ್ಳೆ ಹೆಸರು ಮಾಡುವಂಥವ್ರು ಆಗ್ತೀರಾ. ಪ್ರಗತಿ, ಒಂದು ಉನ್ನತಿ, ಒಂದು ಯಶಸ್ಸು, ಕೀರ್ತಿ, ಸನ್ಮಾನ, ಸತ್ಕಾರಗಳು ಇದೇ ವಯೋಮಾನದಲ್ಲಿ ಧನುರ್ ರಾಶಿಯಲ್ಲಿ ಆಗುವಂಥದ್ದಾಗ್ತದೆ. ಇಪ್ಪತ್ತೆಂಟರಿಂದ ಮೂವತ್ತಾರರಲ್ಲಿ ನಿಮಗೆ ಕಂಕಣ ಭಾಗ್ಯ ಕೂಡ ಸರ ಸರ್ವೇ ಸಾಮಾನ್ಯವಾಗಿ ಒಂದು ಎಂಬತ್ತರಷ್ಟು ಬಂದ್ಬಿಟ್ಟು ನಿಮಗೆ ಇದೇ ವಯೋಮಾನದಲ್ಲೇ ಈ ಧನುರ್ ರಾಶಿಯವರಿಗೆ ಆಗುವಂಥದ್ದು. ಇನ್ನು ನಾನು ಇಷ್ಟು ಹೇಳಿದ ಮೇಲೂ ಕೂಡ ಪ್ರತಿಯೊಂದು ರಾಶಿಗೂ ಬಂತು ನಾನು ಹೇಳ್ತಿರುವಂಥ ಮಾತು, ಇಲ್ಲ ಸರ್ ಆಗಲಿಲ್ಲ ಅಂದ್ಕೊಂಡು ಅಂದವರಿದ್ದರೆ ನಿಮ್ಮ ಮೂಲ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಜನ್ಮ ಜಾತಕ ಹೇಳುವಂಥದ್ದು ನಿಮಗೆ ಒಂದು ಡಿ ಎನ್ ಎ ಇದ್ದಂಗೆ ಅದು ಖಂಡಿತವಾಗ್ಲೂ ಕೂಡ ಅದರಲ್ಲಿ ಎಲ್ಲ ನಿಮ್ಮ ಭವಿಷ್ಯ ಅಡಗಿರುವಂಥದ್ದಾಗ್ತದೆ. ಇನ್ನು ಇದೇ ಧನುರ್ ರಾಶಿಯವರಿಗೆ ಕುಟುಂಬದಲ್ಲಿ ಒಂದು ಮಹತ್ತರವಾದಂಥ ಬದಲಾವಣೆ ಕಾಣ್ತೀರಾ ಈ ವಯಸ್ಸಿನಲ್ಲಿ. ಪಿತ್ರಾರ್ಜಿತ ಆಸ್ತಿ ನಿಮ್ಗೆ ಬರುವಂಥದ್ದಾಗ್ತದೆ. ಮತ್ತೆ ನಿಮ್ಮ ಮದುವೆ ಏನಾದರೂ ಆಗಿದ್ದೇ ಹೌದಾದರೆ ನಿಮಗೆ ನಿಮ್ಮ ಸಂಗಾತಿಯ ಕಡೆಯಿಂದ ಒಂದು ಆಸ್ತಿ ಲಭ್ಯ ಆಗುವಂಥದ್ದು ಕೂಡ ಆಗ್ತದೆ. ಮರೀಲಿಕ್ಕೆ ಹೋಗಬೇಡಿ, ನಿಮ್ಮ ಸಂಗಾತಿ ಕಡೆಯಿಂದ ಕೆಲವೊಂದಿಷ್ಟು ಆಸ್ತಿ ಬರಬಹುದು. ಅದು ಬಂಗಾರ ಇರ್ಬೋದು, ಜಮೀನು ಇರ್ಬೋದು, ಸೈಟ್ ಇರ್ಬೋದು, ಏನೋ ಒಂದು ಇದು ಬರುವಂಥದ್ದಾಗ್ತದೆ. ಹಾಗಾಗಿ ಈ ಇಪ್ಪತ್ತೆಂಟರಿಂದ ಮೂವತ್ತಾರು ಏನಿದೆಯಲ್ಲ, ಈ ಒಂದು ರಾಜಯೋಗದ ಸಂದರ್ಭದಲ್ಲಿ ಉಪಯೋಗ ಮಾಡಿಕೊಂಡು ಭವಿಷ್ಯ ಉದ್ಧಾರ ಮಾಡ್ಕೊಳ್ಳಿ ಅಂದ್ಕೊಂಡು ನಾನು ಹೇಳ್ತೇನೆ. ಇನ್ನು ರಾಶಿ ಚಕ್ರದ ಹತ್ತನೇ ರಾಶಿ ಮಕರ ರಾಶಿ. ಇದಕ್ಕೆ ಶನಿ ಬಂದ್ಬಿಟ್ಟು ಅಧಿಪತಿಯಾಗಿರುವಂಥದ್ದು. ಈ ಮಕರ ರಾಶಿಯವರು ಹುಟ್ಟುತ್ತಾನೆ ಬಂದ್ಬಿಟ್ಟು ಅತಿ ಬುದ್ಧಿವಂತರು, ಜ್ಞಾನಿಗಳು. ಇವರಿಗೆ ಗೊತ್ತಿಲ್ಲದೆ ಇರುವಂಥ ಕೆಲಸ ಯಾವುದೂ ಇರೋದಿಲ್ಲ. ಆದರೆ ಒಂದು ಸ್ವಲ್ಪ ನಿಧಾನ, ಆದರೆ ಒಂದು ಸ್ವಲ್ಪ ಆಲಸ್ಯಗಳಾಗಿರ್ತಾರೆ. ಇವತ್ತು ಮಾಡುವಂಥ ಕೆಲಸ ನಾಳೆ ಮಾಡೋಣ ಅಂದ್ಕೊಂಡು ಹೇಳುವಂಥದ್ದು, ಇವತ್ತೇ ಆಗಿರೋ ಆಗುವಂಥ ಕೆಲಸಗಳು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರು ನಡೆಯುತ್ತೆ ಹೇಳುವಂಥ ಜನನೂ ಇದ್ದಾರೆ. ಹಾಗಾಗಿ ಇವರು ಸ್ವಲ್ಪ ಮಂದಗತಿಯಿಂದ ಚಲಾವಣೆಯಲ್ಲಿ ಇರ್ತಾರೆ. ಇವರು ಮಕರ ರಾಶಿಯವರು ಮಾಡಿದರೆ ಆಯಿತು, ಒಂದು ಸ್ವಲ್ಪ ಲೇಜಿನೆಸ್ ಜಾಸ್ತಿ ಇರ್ತದೆ. ಆದರೆ ಇವರಷ್ಟು ಅತಿ ಬುದ್ಧಿವಂತ ವ್ಯಕ್ತಿಗಳು ಯಾರೂ ಇಲ್ಲ. ಏನಾದರೂ ಒಂದು ಸಣ್ಣದೊಂದು ಕೂದಲೆಳೆಯಷ್ಟು ತೋರಿಸಿದ್ರೆ ಇವರು ಹಗ್ಗದಷ್ಟು ಮಾಡಿ ಒಂದು ಯಶಸ್ಸನ್ನು ಪಡ್ಕೊಳ್ಳುವಂಥ ರಾಶಿ ಅಂತಂದರೆ ಅದೇ ಮಕರ ರಾಶಿ ಆಗಿರ್ತದೆ. ಇವರಿಗೆ ಯಾವಾಗ ರಾಜಯೋಗ ಬರ್ತದೆ ಕೇಳಿದರೆ ಒಂದು ಮೂವತ್ತ್ಮೂರರಿಂದ ನಲವತ್ತೆರಡನೇ ವಯಸ್ಸು. ಆ ಸಂದರ್ಭದಲ್ಲಿ ಇವರು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥದ್ದಾಗ್ತದೆ. ಕೆಲವೊಬ್ರು ಹೇಳ್ಬೋದು ಏನೂ ಆಗಲಿಲ್ಲ ಹಾಗೇ ಇದ್ದೀವಿ ಅಂದ್ಕೊಂಡು. ಅದು ಕೆಲವೊಂದಿಷ್ಟು ನಮ್ಮ ಪೂರ್ವ ಜನ್ಮದ ಕರ್ಮದ ಫಲನೂ ಕೂಡ ಕೆಲವೊಂದು ಟೈಮಲ್ಲಿ ನಮಗೆ ರಾಜಯೋಗಕ್ಕೂ ತಡೆಯುತ್ತೆ. ಆದರೆ ಪ್ರತಿಶತ ಒಂದು ಎಂಬತ್ತೈದು ತೊಂಬತ್ತರಷ್ಟು ಜನರಿಗೆ ಖಂಡಿತವಾಗ್ಲೂ ಕೂಡ ಈ ವಯಸ್ಸಿನಲ್ಲಿ ರಾಜಯೋಗ ಬಂದೇ ಬರ್ತದೆ. ರಾಜಯೋಗ ಬಂದಾಗ ಏನು ಮಾಡಬಹುದು ಅಂದ್ಕೊಂಡು ಮುಂದೆ ಹೇಳ್ತೇನೆ ಕೇಳಿ. ಶನಿ ನಿಮ್ಮ ರಾಶಿಯಲ್ಲಿ ಬಲವಾದಾಗ ಉಚ್ಚವಾಗಿ ನಿಂತ್ಕೊಂಡಾಗ, ನಿಮ್ಮ ಬೆಂಬಲಕ್ಕೆ ನಿಂತ್ಕೊಂಡಾಗ ರಾಜಯೋಗ ಖಚಿತವಾಗಿ ಬರುವಂಥದ್ದಾಗ್ತದೆ. ಮಕರ ರಾಶಿಯವರಿಗೆ ಅಧಿಕಾರ ಸಿಗುವಂಥದ್ದು, ಆಸ್ತಿ ಸಿಗುವಂಥದ್ದು, ಸ್ಥಿರವಾದಂಥ ಜೀವನ, ನಿಮ್ಮ ಕುಟುಂಬದಲ್ಲಿ ಇರುವಂಥ ಕಿರಿಕಿರಿಗಳು ದೂರ ಆಗುವಂಥದ್ದು, ಸಂಗಾತಿಯ ಜೊತೆಗಿರುವಂಥ ವೈಮನಸ್ಸು ದೂರ ಆಗುವಂಥದ್ದು ಆಗ್ತದೆ. ಇನ್ನು ವಿಶೇಷವಾಗಿ ನಿಮಗೆ ದುಡ್ಡಿನ ತೊಂದರೆ ತುಂಬ ಇರ್ತದೆ. ಆ ದುಡ್ಡಿನ ತೊಂದರೆ ಕೂಡ, ಈ ಧನದ ತೊಂದರೆ ಕೂಡ, ಈ ಧನಾಗಮನ ಆಗುವಂಥದ್ದು ಆಗ್ತದೆ, ಈ ತೊಂದರೆ ಕೂಡ ದೂರ ಆಗುವಂಥದ್ದು ಆಗ್ತದೆ. ವ್ಯವಹಾರದಲ್ಲಿ ವೇಗ ಪಡ್ಕೊಳ್ಳುವಂಥದ್ದು, ನಾನು ಮೊದಲು ಹೇಳಿದೆ ನಿಮಗೆ ನಿಧಾನ ಅಂದ್ಕೊಂಡು, ಆದರೆ ಈ ವಯೋಮಾನದಲ್ಲಿ ನಿಮಗೆ ನಿಮ್ಮ ವ್ಯವಹಾರದಲ್ಲಿ, ನಿಮ್ಮ ವೃತ್ತಿಯಲ್ಲಿ ವೇಗ ಪಡ್ಕೊಳ್ಳುವಂಥದ್ದಾಗ್ತದೆ. ಮತ್ತೆ ನೀವು ಅಂದುಕೊಂಡಂತಹ ಸಾಧನೆ ಮಾಡೇ ಮಾಡುವಂಥವ್ರಾಗ್ತೀರಾ ಈ ಮೂವತ್ತ್ಮೂರರಿಂದ ನಲವತ್ತೆರಡನೇ ವಯಸ್ಸಿನಲ್ಲಿ. ಖಂಡಿತವಾಗ್ಲೂ ಕೂಡ ಏನೂ ಆಗೋದಿಲ್ಲ ಏನೂ ಆಗೋದಿಲ್ಲ ಅಂದ್ಕೊಂಡು ಕೂತ್ಕೊಂಡಿದ್ದವ್ರು ಇದ್ರೆ ಅಲ್ಲೇ ಕೂತ್ಕೊಂಡು ಇರಬೇಕಾಗ್ತದೆ. ನೀವು ನನ್ನ ಹತ್ರ ಆಗ್ತದೆ ನಾನು ಮಾಡ್ತೀನಿ ಅಂದ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿ ದುಡ್ಡಿನ ಅವಶ್ಯಕತೆ ಬಂದಿರೋದಿಲ್ಲ, ನಿಮ್ಮ ಬುದ್ಧಿಯ ಅವಶ್ಯಕತೆ ಬಂದಿರ್ತದೆ. ಆ ಬುದ್ಧಿ ಹೇಳುವಂಥದ್ದು ನೀವು ಇಲ್ಲಿ ಉಪಯೋಗ ಮಾಡ್ಕೊಳ್ಳಿ, ದುಡ್ಡು ತನ್ನಿಂದ ತಾನಾಗೆ ಬರ್ತಾ ಹೋಗ್ತದೆ. ನೀವೇನೋ ದೊಡ್ಡ ದೊಡ್ಡದಾಗಿ ಮಾತಾಡ್ತೀರಾ, ಆಗ್ಲಿಲ್ಲ ಅಂದ್ಕೊಂಡು ಕೆಲವರು ಇದ್ದಾರೆ. ಇನ್ನು ಅಂಥವ್ರು ಏನು ಮಾಡ್ಲಿಕ್ಕೂ ಆಗೋದಿಲ್ಲ. ನಿಮ್ಮ ಜಾತಕನ ಯಾರಿಗಾದ್ರೂ ಒಂದು ಒಳ್ಳೆ ಗುರುಗಳಿಗೋ ಯಾರಿಗಾದ್ರೂ ತೋರಿಸಿ ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಹೇಳುವಂಥದ್ದು ನಿಮ್ಗೆ ಸಿಗ್ತದೆ. ಇನ್ನು ರಾಶಿ ಚಕ್ರದ ಹನ್ನೊಂದನೇ ರಾಶಿ ಅಂತಂದ್ರೆ ಕುಂಭರಾಶಿ. ಈ ಕುಂಭರಾಶಿಗೂ ಕೂಡ ಶನಿ ಅಧಿಪತಿಯಾಗಿರುವಂಥದ್ದು. ಇಲ್ಲಿ ಕುಂಭರಾಶಿಯವರಿಗೆ ರಾಜಯೋಗ ಬರುವಂಥ ವಯಸ್ಸು ಅಂತಂದ್ರೆ ಮೂವತ್ತರಿಂದ ಮೂವತ್ತೆಂಟನೇ ವಯಸ್ಸು. ಅದು ಕೂಡ ಶನಿ ದಶೆ ಬುಧ ಭುಕ್ತಿಯಲ್ಲಿ ಬಂದು ನಿಮಗೆ ಒಂದು ರಾಜಯೋಗ ಬರುವಂಥದ್ದಾಗ್ತದೆ. ನಿಮಗೆ ರಾಜಯೋಗ ಬಂದಾಗ ಯಾವುದೆಲ್ಲ ಭಾಗ್ಯಗಳು ಬರ್ತದೆ ಅಂದ್ಕೊಂಡು ನೋಡೋಕೆ ಹೋದ್ರೆ, ಒಂದು ನಾಯಕತ್ವ ಬರುವಂಥದ್ದಾಗ್ತದೆ, ಒಂದು ನಿಮ್ಮ ಗೌರವ ಜಾಸ್ತಿ ಆಗುವಂಥದ್ದಾಗ್ತದೆ ಸಮಾಜದಲ್ಲಿ, ಇನ್ನೊಂದು ಸಮಾಜದಲ್ಲಿ ನಿಮ್ಮ ಪ್ರಭಾವ ತುಂಬ ಜಾಸ್ತಿ ಆಗುವಂಥದ್ದು, ಬಹಳ ಪ್ರಭಾವಿ ವ್ಯಕ್ತಿಗಳಾಗಿರ್ತೀರ ನೀವು. ಇನ್ನು ದೊಡ್ಡ ದೊಡ್ಡ ಸಾಜದ ಸಾಧನೆಯತ್ತ ನೀವು ಹೆಜ್ಜೆ ಇಡುವಂಥವ್ರಾಗ್ತೀರಾ, ಆ ಸಾಧನೆ ಕೂಡ ನೀವು ಮಾಡುವಂಥವ್ರಾಗ್ತೀರಾ. ಇಲ್ಲಿ ಶನಿ ಬಂದ್ಬಿಟ್ಟು ನಿಮಗೆ ಅಪಾರ ಪ್ರಮಾಣದ ಒಂದು ಹಣವನ್ನು ಕೊಡುವಂಥವನಾಗ್ತಾನೆ, ಧನವನ್ನು ಕೊಡುವಂಥವ್ರಾಗ್ತಾರೆ. ಬುಧ ಬಂದ್ಬಿಟ್ಟು ಯಾವುದೇ ರೀತಿಯಾದಂಥ ಒಂದು ಬಿಸ್ನೆಸ್ ಇದ್ರೂ ಕೂಡ ಅದನ್ನು ಏಳಿಗೆ ಮಾಡ್ಕೊಂಡು ತಗೊಂಡೋಗುವಂಥವ್ರಾಗಿರ್ತಾರೆ. ಹಾಗಾಗಿ ನಿಮಗೆ ಯಥೇಚ್ಛವಾದಂಥ ಒಂದು ಧನಾಗಮನ, ಏಳಿಗೆ, ಸಮಾಜದಲ್ಲಿ ಕೀರ್ತಿ, ಯಶಸ್ಸು, ಅದೃಷ್ಟ ಪ್ರತಿಯೊಂದು ಕೂಡ ಈ ರಾಜಯೋಗದಲ್ಲಿ, ಈ ವಯೋಮಾನದಲ್ಲಿ ಖಂಡಿತವಾಗ್ಲೂ ಸಿಗ್ತದೆ. ನಿಮ್ಗೆ ಇನ್ನೂ ನಂಬಿಕೆ ಬರಲಿಲ್ಲ ಅಂತಂದ್ರೆ ನಿಮ್ಮದೇ ಕುಂಭರಾಶಿಯವರು ಬೇರೆ ಯಾರಾದರೂ ಇದ್ರೆ, ಇದೇ ವಯೋಮಾನದವರು ಬೇರೆ ನಿಮ್ಮ ಸ್ನೇಹಿತರು, ನಿಮ್ಮ ದಾಯಾದಿಗಳು ಯಾರಾದರೂ ಇದ್ರೆ ಅವರ ವಯಸ್ಸಿನ ಆಧಾರದ ಮೇಲೆ ಅವರ ಬೆಳವಣಿಗೆ ಒಂದ್ಸರಿ ಅವಲೋಕನ ಮಾಡಿ ನೋಡಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಗೊತ್ತಾಗುವಂಥದ್ದಾಗ್ತದೆ. ರಾಶಿ ಚಕ್ರದ ಕೊನೆಯ ರಾಶಿ, ರಾಶಿ ಚಕ್ರದ ಹನ್ನೆರಡನೇ ರಾಶಿ ಅಂತಂದ್ರೆ ಮೀನಾ ರಾಶಿ. ಗುರು ಬಂದ್ಬಿಟ್ಟು ಅಧಿಪತಿಯಾಗಿರ್ತಾರೆ ಈ ಮೀನಾ ರಾಶಿಗೆ. ಈ ಮೀನಾ ರಾಶಿಯವರು ಯಾವಾಗ ಒಂದು ರಾಜಯೋಗ ಪಡ್ಕೊಳ್ತಾರೆ ಅಂತಂದ್ರೆ ಇಪ್ಪತ್ತಾರನೇ ವಯಸ್ಸಿನಿಂದ ಮೂವತ್ನಾಲ್ಕರ ಒಳಗೆ. ಇಪ್ಪತ್ತಾರರಿಂದ ಮೂವತ್ನಾಲ್ಕರಲ್ಲಿ ನಿಮ್ಗೇನಾದ್ರೂ ಗುರು ದಶೆ ನಡೆಯುತ್ತಾ ಇದ್ದದ್ದೇ ಹೌದಾದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ರಾಜಯೋಗ ಅಲ್ಲಿಂದನೇ ಶುರು ಆಗುತ್ತೆ ಅಂತ ಅರ್ಥ.
ಇಲ್ಲಿ ಮೀನಾರಾಶಿಯವರಿಗೆ ಎಲ್ಲೋ ಒಂದು ಕಡೆಗೆ ಆಧ್ಯಾತ್ಮಿಕತೆ ಜಾಸ್ತಿ ಆಗ್ತದೆ, ದೈವಾರಾಧನೆ ಜಾಸ್ತಿ ಆಗುವಂಥದ್ದು, ಇನ್ನು ದೇವರ ಮೇಲೆ ಅತಿಯಾದ ಒಲವು ತೋರಿಸುವಂಥದ್ದು ಆಗ್ತೀರಾ. ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ತಾವು ಗುರುವಿನ ಒಂದು ಪಾತ್ರವನ್ನು ನಿರ್ವಹಿಸುವಂಥ ಕೆಲಸಗಳು ಬರಬಹುದು ನಿಮಗೆ. ಕೆಲವೊಂದಿಷ್ಟು ವಿದ್ಯಾಕ್ಷೇತ್ರಗಳಲ್ಲಿ ಅತಿ ಉನ್ನತ ಮಟ್ಟಕ್ಕೆ ಹೋಗ್ಬೋದು ತಾವು. ಇನ್ನು ಕಲೆಯಲ್ಲಿ ಬಂದ್ಬಿಟ್ಟು ದೊಡ್ಡ ದೊಡ್ಡ ಸ್ಟಾರ್ಗಳಾಗ್ಬೋದು ಅಥವಾ ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾಗ್ಬೋದು ನೀವು. ಕಲೆ ನಿಮಗೆ ಕೈ ಹಿಡ್ಕೊಂಡೇ ಬಂದಿರ್ತದೆ ಬೈ ಬರ್ತು. ಹಾಗಾಗಿ ವೃತ್ತಿಯಲ್ಲಿ ಏರಿಕೆಯಾಗುವಂಥದ್ದು ಇದೇ ಇಪ್ಪತ್ತ ಆರರಿಂದ ಮೂವತ್ತ್ನಾಲ್ಕರೊಳಗಡೆ ನಡೆಯುವಂಥದ್ದು. ಒಂದು ಸಿನಿಮಾ ಕ್ಷೇತ್ರದಲ್ಲಿ ನಿಮಗೆ ಒಂದು ಒಳ್ಳೊಳ್ಳೆ ಕೆಲಸಗಳು ಸಿಗಬಹುದು, ಒಳ್ಳೊಳ್ಳೆ ನಿರ್ದೇಶನ ಮಾಡಬಹುದು ತಾವು. ಇನ್ನು ಕೆಲವೊಂದಿಷ್ಟು ಸ್ಕೂಲು ಕಾಲೇಜಸ್ಸು ಅದೆಲ್ಲ ನೀವು ಕಟ್ಬಿಟ್ಟು ಒಂದು ಚೇರ್ಮನ್ ಪೋಸ್ಟ್ ನೀವು ಪಡ್ಕೋಬಹುದು. ಒಂದು ಬಿಸ್ನೆಸ್ ಅಂದ್ಕೊಂಡು ಮಾಡೋದಿದ್ರೆ ವಿದ್ಯಾಕ್ಷೇತ್ರದಲ್ಲಿ ನಿಮಗೆ ಬಿಸ್ನೆಸ್ ಖಂಡಿತವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ಕೈ ಹಿಡಿಯುವಂಥದ್ದಾಗ್ತದೆ. ಒಂದು ಕಲೆಗೆ ಸಂಬಂಧಪಟ್ಟಿರುವಂಥ ಉದ್ಯೋಗದಲ್ಲಿ ನಿಮ್ಗೆ ಕೈ ಹಿಡಿಯುವಂಥದ್ದಾಗ್ತದೆ. ಕಲೆಗೆ ಸಂಬಂಧಪಟ್ಟಂಥ ಒಂದು ಬಿಸ್ನೆಸ್ ಫೀಲ್ಡಿಗೆ ನೀವು ಇಳಿದ್ರೆ ಖಂಡಿತವಾಗ್ಲೂ ಲಾಭ ತಂದುಕೊಡುವಂಥದ್ದಾಗ್ತದೆ. ಇಲ್ಲಿ ಬಂದ್ಬಿಟ್ಟು ಗುರು ರಾಶ್ಯಾಧಿಪತಿ ಆಗಿರೋದ್ರಿಂದ ನಿಮಗೆ ದುಡ್ಡಿನ ಅಷ್ಟೊಂದು ಸಮಸ್ಯೆ ಬರೋದಿಲ್ಲ. ಎಲ್ಲೋ ಒಂದು ಕಡೆಗೆ ನಿಮ್ಮ ಒಂದು ಮೈಂಡ್ ಸೆಟ್ಟು ಏನಾಗ್ತದೆ ಕೇಳಿದ್ರೆ ಒಂದು ಸ್ವಲ್ಪ ಸ್ವಿಂಗ್ ಆಗ್ತಾ ಇರ್ತದೆ. ಅದು ಮಾಡ್ಲಾ ಇದು ಮಾಡ್ಲಾ ಏನು ಮಾಡಲಿ ಎಲ್ಲ ಕನ್ಫ್ಯೂಷನ್ ಆ ಥರ. ನಾನು ಇಷ್ಟೆಲ್ಲ ಹೇಳ್ತಿರೋದು ಈ ಸಾಡೆ ಸಾತಿಯನ್ನು ಹೊರತು ಪಡಿಸಿ ನಾನು ಹೇಳ್ತಾ ಇರುವಂಥದ್ದು, ಆಯಿತಾ? ಖಂಡಿತವಾಗ್ಲೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಸಾಡೆ ಸಾತಿ ಇದ್ರೆ ಕೆಲವೊಂದು ಸಾರಿ ಏನಾಗ್ತದೆ ಅಂದ್ಕೊಂಡು ನಮಗೂ ಅದನ್ನು ಅರ್ದು ತಿಳ್ಕೊಳಕ್ ಆಗೋದಿಲ್ಲ. ಹಾಗಾಗಿ ಇದನ್ನೆಲ್ಲ ನಾನು ಈ ವಿಡಿಯೋ ಏನು ಹನ್ನೆರಡು ರಾಶಿಯವರೆಗೂ ಮಾಡಿದ್ದೀನಿ, ಇದು ಸಾಡೆ ಸಾತಿಯನ್ನು ಹೊರತುಪಡಿಸಿ ನಾನು ಹೇಳ್ತಿರುವಂಥದ್ದು. ಹಾಗಾಗಿ ಮೀನರಾಶಿಯವರಿಗೆ ಒಂದು ಆಧ್ಯಾತ್ಮಿಕತೆ, ಒಂದು ವೃತ್ತಿಯಲ್ಲಿ ಏರಿಕೆ, ಮತ್ತು ಒಂದು ವೈಭವಿಕತವಾದಂಥ ಒಂದು ಬದುಕು ಕಾಣಲಿಕ್ಕೆ ಸಿಗ್ತದೆ. ಒಂದು ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ತಾ ಹೋಗ್ತೀರಾ ನೀವು ಹೋಗ್ತಾ ಹೋಗ್ತಾ ಹೋಗ್ತಾ. ನಿಮ್ಮ ರಾಶಾಧಿಪತಿನೇ ಗುರು ನಿಮ್ಮ ಪ್ರತಿಯೊಂದು ಕೊಡುವಂಥವನಾಗ್ತಾನೆ. ಆದರೆ ನಿಮಗೆ ಗುರುದಶೆ ಬಂದ್ ಬರಬೇಕಾಗ್ತದೆ. ಆ ವಯಸ್ಸಿನಲ್ಲಿ ಇಪ್ಪತ್ತ ಆರರಿಂದ ಮೂವತ್ತ್ನಾಲ್ಕರಲ್ಲಿ ಗುರುದಶೆ ಬರಬೇಕಾಗ್ತದೆ. ಗುರುದಶೆ ಬಂದರೆ ಖಂಡಿತವಾಗ್ಲೂ ಕೂಡ ಈ ರಾಜಯೋಗ ಸಿಗ್ಬೋದು. ಪ್ರತಿಯೊಂದು ರಾಶಿಯವರು ತಾವು ಕೇಳಬಹುದು ನನ್ನ ಹತ್ರ, ಇದು ನೀವು ದಶೆನೂ ಕೂಡ ಹೇಳಿದ್ರಿ ವಯಸ್ಸಲ್ಲಿ, ಆ ಟೈಮೆಲ್ಲ ದಶೆ ಇಲ್ಲ ಅಂತಂದ್ರೆ ಏನು ಅಂದ್ಕೊಂಡು ಸ್ವಲ್ಪ ಮುಂದೆನೂ ಹೋಗ್ಬೋದು, ಸ್ವಲ್ಪ ಹಿಂದೆನೂ ಬರ್ಬೋದು. ಖಂಡಿತವಾಗ್ಲೂ ಕೂಡ ರಾಜಯೋಗ ಹೇಳುವಂಥದ್ದು ಆಸುಪಾಸಿನಲ್ಲೇ ನಮ್ಗೆ ಬರುತ್ತೆ. ಇಲ್ಲ ಅಂತಂದ್ರೆ ಕೆಲವೊಂದಿಷ್ಟು ಜನರಿಗೆ ಇದೇ ವಯೋಮಾನದಲ್ಲೇ ಬಂದೇ ಬರುತ್ತೆ ಅಂತ ಹೇಳ್ತೇನೆ. ಇಂಥ ವಯಸ್ಸಿನಲ್ಲಿ ಯಾರ್ಯಾರೆಲ್ಲ ಇವಾಗ ಇದೀರೋ, ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ರೋ, ನಿಮ್ಗೆ ಸಂಬಂಧಪಟ್ಟವ್ರಿಗೂ ನೀವು ಶೇರ್ ಮಾಡ್ಕೊಳ್ಳಿ, ಅಥವಾ ನಿಮ್ಮದೇ ಈ ರಾಶಿ ಆದರೆ ನೀವು ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.